ಮನರೇಗಾ ಯೋಜನೆಯನ್ನ ಬದಲಿಸಿ ಹೊಸ ಮಸೂದೆಯನ್ನ ಕೇಂದ್ರ ಜಾರಿಗೆ ತಂದಿದೆ. ಮಸೂದೆಯ ಉಚ್ಚಾರಣೆ ಬದಲಿಸಿ ಧಾರ್ಮಿಕ ಲೇಪನ ಬಳ ಬಳಿಯಲಾಗಿದೆ ಎಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧರ್ಮದ ಲೇಪನ ಬಳಸಿ ಲಾಭ ಪಡೆದುಕೊಳ್ಳಲು ಕೇಂದ್ರ ಹೊರಟಿದೆ. ಯೋಜನೆಯಿಂದ ಬಡವರಿಗೆ ಅನುಕೂಲವಾಗುವ ಬದಲು ಧಾರ್ಮಿಕ ಲೇಪನ ಬಲಿಯಾಗಲಿದೆ. ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಕೈಬಿಡಲು ರಾಮನ ಹೆಸರು ಪ್ರಯೋಗ ಮಾಡಿದ್ದಾರೆ ಎಂದು ಆರೋಪಿಸಿದರು. ರಾಮ್ ಎನ್ನುವ ಹೆಸರು ಆ ಮಸೂದೆಯಲ್ಲಿ ಇಲ್ಲವೇ ಇಲ್ಲ. ರಾಮ್ನನ್ನ ಈ ಮಸೂದೆಯಲ್ಲಿ ಹುಟ್ಟು ಹಾಕಿದ್ದಾರೆ. ಬಡವರಿಗೆ ಅನುಕೂಲವಾಗಿದ್ದ ಮನರೇಗಾವನ್ನ ಬದಲಿಸಿದ್ದಾರೆ. ಯೋಜನೆಯ ಪೂರ್ಣ ವೆಚ್ಚವನ್ನ ಕೇಂದ್ರವೇ ಕೊಡಬೇಕಿತ್ತು. ಈಗ ರಾಜ್ಯದ ಮೇಲೆ ಆರ್ಥಿಕ ಹೊರೆ ಹಾಕಲು ಹೊರಟಿದೆ ಎಂದು ದೂರಿದರು.
ಹದಿನಾರನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಾರ್ಲಿಮೆಂಟ್ನಲ್ಲಿ ಒಂದು ಮಸೂದೆಯನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡು ಬಂತು. ಅದು ಅಂತಂದರೆ ಎರಡು ಸಾವಿರದ ಐದರಿಂದ ಜಾರಿಯಲ್ಲಿದ್ದಂಥ ಗ್ರಾಮೀಣ ರೋಜ್ಗಾರ್ ಸ್ಕೀಮ್ ಏನಿತ್ತು, ಮನ್ರೇಗಾ, ಅದನ್ನು ಬದಲಿಸಿ ಒಂದು ಹೊಸ ಮಸೂದೆಯನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಮುಂಚೆ ಇದ್ದಂಥ ಕೇಂದ್ರೀಕೃತ ವ್ಯವಸ್ಥೆ ಅಲ್ಲದ ರಾಜ್ಯಗಳ ಮತ್ತು ಗ್ರಾಮ ಪಂಚಾಯಿತಿಗಳ ಸಹಭಾಗಿತ್ವ ಪಾಲುದಾರಿಕೆ ಇದ್ದಂಥ ಒಂದು ಸ್ಕೀಮನ್ನು ಬದಲಾಯಿಸಿ ಒಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಕೇಂದ್ರ ಸರ್ಕಾರದ ಒಂದು ಯೋಜನೆಯನ್ನಾಗಿ, ಒಂದು ಸ್ಕೀಮನ್ನಾಗಿ ಒಂದು ಮಸೂದೆಯನ್ನು ತಿದ್ದುಪಡಿ ತೆಗೆದುಕೊಂಡು ಬಂದರು. ಆ ತಗೊಂಬರೋ ಸಂದರ್ಭದಲ್ಲೂ ಕೂಡ ಆ ಮಸೂದೆಯ ಹೆಸರೇ ಬೇರೆ ಇದೆ. ಅದನ್ನು ಮಸೂದೆಯ ಉಚ್ಚಾರಣೆಯನ್ನು ಬದಲಾಯಿಸಿ ಅದಕ್ಕೊಂದು ಧಾರ್ಮಿಕ ಲೇಪನ, ಆ ಪ್ರತಿಯೊಂದು ಸ್ಕೀಮ್ನಲ್ಲೂ ಕೂಡ ಧರ್ಮದ ಲೇಪನವನ್ನು ಹಚ್ಚಿ ಲಾಭ ಪಡ್ಕೊಳ್ಳೋಂಥ ಒಂದು ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅದು ಅಂತಂದರೆ ಅದರಿಗೂ ಇದ್ದಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಏನಿತ್ತು ಮನ್ರೇಗಾ, ಅದನ್ನು ರದ್ದುಪಡಿಸಿ ಪ್ರಚಾರ ಕೊಟ್ಟಿದ್ದು ಜಿ ರಾಮ್ಜಿ ಅಂತ. ಆ ಜಿ ರಾಮ್ಜಿಗೂ ಮಸೂದೆಗೂ ಯಾವುದೇ ಸಂಬಂಧವೇ ಇಲ್ಲ. ರಾಮನ ಹೆಸರು ತರುವಂಥ ಒಂದು ಕುತಂತ್ರ ರಾಜಕಾರಣ. ಮಸೂದೆ ಹೆಸರಿತ್ತು ವಿ ವಿ ಬಿ ಗ್ರಾಮ್ ಜಿ ಅಂತ, V B Gram G, G R A M Gram. V B ಅಂದರೆ ವಿಕಸಿತ ಭಾರತ್, ಗ್ರಾಮ್ ಅಂದರೆ ಗ್ರಾಮೀಣ guarantee for Rozgar and Ajeevika mission, G R A M, bracket ಒಳಗೆ ಗ್ರಾಮೀಣ ಅಂತ ಇದೆ ಮಸೂದೆ. ಆ ಮಸೂದೆ ಹೆಸರು Viksit Bharat guarantee for Rozgar and Ajeevika mission, ಬ್ರ್ಯಾಕೆಟಲ್ಲಿ ಗ್ರಾಮೀಣ. ಆದರೆ ಅದರಲ್ಲಿ ಯೋಜನೆಯಿಂದ ಬಡವರಿಗೆ ಅನುಕೂಲ ಆಗುವ ಅಂಶಗಳಿಗಿಂತ ಜಾಸ್ತಿ ಧಾರ್ಮಿಕ ಲೇಪನವನ್ನು, ರಾಮನ ಲೇಪನವನ್ನು ತರೋದ್ರ ಮೂಲಕ ಅದರ ಮರೆಯಲ್ಲಿ ಮಹಾತ್ಮ ಗಾಂಧಿ ಹೆಸರನ್ನ ಕೈ ಬಿಡುವಂಥದ್ದು. ಗ್ರಾಮೀಣ ಭಾರತದ ಕನಸು ಕಂಡಂಥ ಸಶಕ್ತ ಗ್ರಾಮೀಣ ಬದುಕು ಹೇಗಿರಬೇಕು ಅಂಥೇಳಿ ಯೋಚನೆ ಮಾಡಿದಂಥ ಮಹಾತ್ಮ ಗಾಂಧಿಯವರ ಹೆಸರಿನ ಯೋಜನೆಯನ್ನು ವಿನಾಕಾರಣ, ಸಂಬಂಧವೇ ಇಲ್ಲ. ತಾವು ಮಾಡೋದಾಗಿದ್ದರೆ ಬೇರೆ ಒಂದು ಹೊಸ ಸ್ಕೀಮನ್ನೇ ಮಾಡ್ಬೋದಾಗಿತ್ತು. ಆದರೆ ಮಹಾತ್ಮ ಗಾಂಧಿ ಹೆಸರನ್ನು ಕೈ ಬಿಡೋಕ್ಕೋಸ್ಕರ ರಾಮನ ಹೆಸರನ್ನ ಪ್ರಯೋಗ ಮಾಡಿದರೆ ಹೊರತು ಆ ಇಡೀ ಯೋಜನೆಗೆ ಎಲ್ಲೂ ರಾಮನೇ ಇಲ್ಲ. ಒಂದು ರೀತಿಯ ಹೊಸದಾಗಿ ಫ್ಲೋಟಿಂಗ್, ಜನರನ್ನ ಮಿಸ್ಗೈಡ್ ಮಾಡ್ತಕ್ಕಂಥ, ಇನ್ಕ್ಲೂಡಿಂಗ್ ರಾಜಕೀಯ ಪಕ್ಷಗಳನ್ನು ಕೂಡ. ರಾಜಕೀಯ ಪಕ್ಷಗಳು ಏನು ತಿಳ್ಕೊಂಡಿದ್ದೆ, ಜಿ ರಾಮ್ಜಿ ಅಂತಲೇ ಮಾತಾಡ್ತಾ ಇದ್ದೀವಿ. ಅದು ಜಿ ರಾಮ್ಜಿ ಅಲ್ಲವೇ ಅಲ್ಲ. ರಾಮನ್ನ ಹುಟ್ಟಾಕಿರೋದು ಬಿಟ್ಟರೆ ಅದರಲ್ಲಿ ಬಿಲ್ಲಲ್ಗೂ ಅದಕ್ಕೂ ಏನು ಸಂಬಂಧವೇ ಇಲ್ಲ. ಅದು Viksit Bharat guarantee for Rozgar and Ajeevika mission, ಬ್ರ್ಯಾಕೆಟಲ್ಲಿ ಗ್ರಾಮಣ್ ಗ್ರಾಮೀಣ, ಅದನ್ನು ಜಿ ಮಾಡಿದ್ರು. ಈ ಥರ ಒಂದು ಒಳ್ಳೆಯ ಸ್ಕೀಮನ್ನು ರದ್ದುಪಡಿಸಿ ಬಡವರಿಗೆ ಆಧಾರವಾಗಿದ್ದಂಥ ಗ್ರಾಮೀಣ ನಿರುದ್ಯೋಗವನ್ನು ಹೋಗಲಾಡಿಸ್ತಕ್ಕಂಥ ಒಂದು ಯೋಜನೆ ಏನಿತ್ತು ಮನರೇಗಾ, ಅದು ನಮ್ಮ ಗ್ರಾಮ ಪಂಚಾಯತ್ಗಳಿಗೆ ಸಿಕ್ಕಂಥ ಒಂದು ಅದ್ಭುತ ಯೋಜನೆ. ಅದು ಗ್ರಾಮದಲ್ಲಿರ್ತಕ್ಕಂಥ ಸಶಕ್ತ ನಿರುದ್ಯೋಗಿ, ಕೆಲಸ ಮಾಡಲಿಕ್ಕೆ ತಯಾರಿರ್ತಕ್ಕಂಥ ವ್ಯಕ್ತಿಗಳಿಗೆ, ಅನ್ಸ್ಕಿಲ್ಡ್ ಅಂಥವ್ರಿಗೆ ಉದ್ಯೋಗ ಕೊಡುವಂಥ ಉದ್ಯೋಗ ಖಾತ್ರಿ ಯೋಜನೆ ಅದು.
ನಮಗೆ ಬಹಳ ಅನುಕೂಲವಾಗಿತ್ತು ಅದು. ಗ್ರಾಮದಲ್ಲಿ ಬರಗಾಲ ಬಂದಾಗ, ಅತಿವೃಷ್ಟಿಯಾಗಿ ಕೆಲಸಗಳಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ, ಪ್ರಕೃತಿಯ ಯಾವುದಾದ್ರು ಕೋಪತಾಪಗಳು ವಿಕೋಪಗಳಾದಾಗ ನಮ್ಮ ಗ್ರಾಮೀಣ ಬದುಕಿನಲ್ಲಿ ಬಡವರಿಗೆ ಕೆಲಸವನ್ನು ಕೊಡ್ತಕ್ಕಂಥ ಆ ಉದ್ಯೋಗ ಯೋಜನೆ ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡಬೇಕಾಗಿತ್ತು. ಆ ಯೋಜನೆಯ ಪೂರ್ತಿ ವೆಚ್ಚವನ್ನು ಅಲ್ಲಿ ಬಳಸ್ತಕ್ಕಂಥ ಮೆಷಿನರಿಯ ಭಾಗವಾಗಲಿ, ಅಭಿವೃದ್ಧಿ ಕೆಲಸದ ಭಾಗವಾಗಲಿ, ಕೂಲಿಯನ್ನಾಗಲಿ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು ಮನಮೋಹನ್ ಸಿಂಗ್ ಜಿ ಕಾಲದಿಂದ ಮೊನ್ನೆಯವರೆಗೆ. ಅದನ್ನು ಜಾರಿ ಮಾಡ್ತಕ್ಕಂಥವ್ರು ನಮ್ಮ ಪಂಚಾಯತ್, ಗ್ರಾಮ ಪಂಚಾಯತಿಯವರಾಗಿದ್ದರು. ಗ್ರಾಮ ಪಂಚಾಯತ್ಗಳು ನಿರ್ಧಾರ ಮಾಡ್ತಾ ಇತ್ತು ಆ ಗ್ರಾಮದ ಅಭಿವೃದ್ಧಿಗೆ ಯಾವ ಕೆಲಸಗಳು ಬೇಕು, ಅಲ್ಲಿಯ ಜನಕ್ಕೆ ಉದ್ಯೋಗ ನೀಡಬಲ್ಲಂಥ ಕಾಮಗಾರಿಗಳು ಯಾವುದು, ಅದು ಕೆರೆ ಕಟ್ಟೆಗಳಿರಲಿ, ಇನ್ನು ಬೇರೆ ಅಭಿವೃದ್ಧಿಯ ಕೆಲಸಗಳಿರಲಿ, ಗ್ರಾಮ ಪಂಚಾಯತಿ ನಿರ್ಧಾರ ಮಾಡ್ತಾ ಇತ್ತು. ಇದ್ದಕ್ಕಿದ್ದಂತೆ ಕೇಂದ್ರ ಸರ್ಕಾರ ಆ ಗ್ರಾಮ ಪಂಚಾಯತಿಯ ಅಧಿಕಾರವನ್ನೇ ತಾನು ಕಿತ್ಕೊಂಡು ಬಿಟ್ಟಿದೆ. ಅವರು ನಿರ್ಧಾರ ಮಾಡುವಂಗಿಲ್ಲ. ಇಲ್ಲಿಂದ ಪ್ರಪೋಸಲ್ ಕಳಿಸ್ಬೇಕು. ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಆ ಕೋಆರ್ಡಿನೇಷನ್ ಕಮಿಟಿ ತೀರ್ಮಾನವನ್ನು ಮಾಡುತ್ತೆ, ಈ ಕಾಮಗಾರಿ ಬೇಕೋ ಬೇಡೋ ಅಂತ. ಪಂಚಾಯತಿ ಆದವರಿಗಿನ ಹಕ್ಕೇನಿತ್ತು ಅದನ್ನು ಪೂರ್ತಿ ಮೊಟಕುಗೊಳಿಸರು. ಅಷ್ಟು ಮಾತ್ರ ಅಲ್ಲ, ಅನುದಾನ ಗ್ಯಾರಂಟಿ.